ಅಮ್ಮ, ಅವರೆಲ್ಲ ನಮ್ಮ ರೆಸ್ಟೋರೆಂಟ್ ಮುಂದೆ ಫುಲ್ ಪೋಸ್ಟರ್ಸ್ ನೋಡಿದ್ದಾರೆ. ನಾನು A2 music ಯೂಟ್ಯೂಬಲ್ಲಿ ಟೀಸರ್ ತೋರಿಸಿದೆ, ಅವರಿಗೆ ತುಂಬ ಇಷ್ಟ ಆಯಿತು. ಅದಕ್ಕೆ ಅವರು ತುಂಬ ಜಾಸ್ತಿ ಕೇಳ್ತಾ ಇದ್ದಾರೆ ನಮ್ಮ ಮೂವಿ ಬಗ್ಗೆ ಕ್ವಶನ್ಸು. ನಾನೇನು ಹೇಳಲಿ ಅಮ್ಮ?
ಹೌದಾ? ಅವ್ರು ನಿನಗೆ ಗೊತ್ತಾ ಫಸ್ಟೇ?
ಇಲ್ಲ, ಗೊತ್ತಿರಲಿಲ್ಲ.
ಗೊತ್ತಿಲ್ವಾ? ಸೊ ಹೀಗೆ ಜಸ್ಟ್ ಈಗ ಬಂದಮೇಲೆ ನಿನಗೆ ಕೇಳಿದ್ರಾ? ನಿನ್ನ ನೋಡಿಬಿಟ್ಟು ನೀನು ಅದರಲ್ಲಿ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದೀಯಾ ಅಂತ ಕೇಳಿದ್ರಾ?
ಹೌದು. ಹೌದು, ನಾನು ಅವ್ರಿಗೆ ತೋರಿಸ್ದೆ A2 music ಯೂಟ್ಯೂಬಲ್ಲಿ ಟೀಸರು.
ಹೌದು, ಹೌದಾ? ಇಷ್ಟ ಆಯ್ತಂತ ಅವ್ರಿಗೆ?
ಹಾಂ, ಇಷ್ಟ ಆಯಿತು.
ನೀನು ಹೇಳಬೇಕಿತ್ತು ಅವರಿಗೆಲ್ಲ, ನಾವು ಇದನ್ನು ಸ್ಪೆಷಲಿ ಹೆಣ್ಮಕ್ಳಿಗೋಸ್ಕರನೇ ಸೆಲ್ಫ್ ಡಿಫೆನ್ಸ್ಗೋಸ್ಕರ ಮಾಡಿರುವಂಥ ಸಿನಿಮಾ ಅಂತ ನೀನು ಹೇಳಬೇಕಿತ್ತಲ್ವ ಅವ್ರಿಗೆ? ಹೇಳ್ದಾ?
ಹೇಳ್ದೆ.
ಹೌದಾ? ಏನಂದ್ರು?
ಓ ಹೌದಾ, ನಾನು ಆಗಸ್ಟ್ 30ನೇ ತಾರೀಕು ಬಂದ್ಬಿಟ್ಟು ನೋಡ್ತೀನಿ ಅಂತ ಹೇಳಿದ್ರು.
ಹೌದಾ? ಇನ್ನೂ ಜಾಸ್ತಿ ಹೇಳಬೇಕಿತ್ತು ಅವ್ರಿಗೆ, ನಾವು ಹೆಂಗೆ ಶೂಟಿಂಗ್ ಮಾಡಿದ್ವಿ, ಎಲ್ಲೆಲ್ಲಿ ಶೂಟಿಂಗ್ ಮಾಡಿದ್ವಿ, ಎಷ್ಟು ಜನ ಮಕ್ಕಳು ಬಂದಿದ್ರು, ಎಲ್ಲ ನಿನ್ನ ಫ್ರೆಂಡ್ಸ್ ಅಂತ ಹೇಳಬೇಕಿತ್ತು ಅವ್ರಿಗೆ. ಹೆಣ್ಮಕ್ಳಿಗೆ ಯಾಕೆ ಸ್ಪೆಷಲ್ ಆಗಿ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಈ ಸಿನಿಮಾ ನಾನು ಸ್ಟಾರ್ಟ್ ಮಾಡಿದ್ದು ನನ್ನ ಮಗಳು ಋತು ಸ್ಪರ್ಶಗೋಸ್ಕರ, ಅವಳ ಪ್ರತಿಭೆಗೋಸ್ಕರ. ನಾನೊಂದು ಅವಳಿಗೆ ಏನಾದರೂ ಒಂದು ಈ ಸಮಾಜ ಮುಂದೆ ತರಬೇಕು, ಅವಳನ್ನು ಇಂಟ್ರಡ್ಯೂಸ್ ಮಾಡಬೇಕು ಅಂತ ನಾನು TAEKWONDO GIRL ಸಿನಿಮಾನ ನಾನು ಸ್ಟಾರ್ಟ್ ಮಾಡಿದೆ. ನಿರ್ಮಾಪಕಿಯಾಗಿ ನಾನು ಒಂದು ತಾಯಿಯಾಗಿ ಮಗಳಿಗೋಸ್ಕರ ಸ್ಟಾರ್ಟ್ ಮಾಡಿರುವಂಥ ಒಂದು ಸಿನಿಮಾ ಇದು. ಆದರೆ ಅದ್ರ ಜೊತೆ ಕೆಲಸ ಮಾಡ್ತಾ ಮಾಡ್ತಾ ನಾನು ಆ ಮಕ್ಕಳು 200 ಮಕ್ಕಳು ನನ್ನ ಸಿನಿಮಾದಲ್ಲಿ ಕೆಲಸ ಮಾಡಿದ್ದಾರೆ. ಅವರೆಲ್ಲರೂ ನನ್ನ ಮಕ್ಕಳ ಫ್ರೆಂಡ್ಸ್, ಎಲ್ಲ ಸ್ನೇಹಿತ ಸ್ನೇಹಿತೆಯರು. ಅವ್ರ ಜೊತೆ ಕೆಲಸ ಮಾಡ್ತಾ ಮಾಡ್ತಾ ನಾನು ಅವ್ರ ಜೊತೆ ಮಿಂಗಲ್ ಆಗಿಬಿಟ್ಟೆ. ಹೋಗ್ತಾ ಹೋಗ್ತಾ ಈ ಸಿನಿಮಾ ನನಗೊಂದು ಸಿನಿಮಾ ಆಗಲಿಲ್ಲ, ನನ್ನ ಎರಡನೇ ಮಗು ಆಗಿ ನಾನು ಅದನ್ನು ಅಡಾಪ್ಟ್ ಮಾಡ್ಕೊಂಡ್ಬಿಟ್ಟೆ. ಆ ಸಿನಿಮಾದಲ್ಲಿ ಇಷ್ಟು ಇನ್ವಾಲ್ವ್ ಆದೆ ಅಂದರೆ ಹೇಗಾದರೂ ಮಾಡಿ ಬೇಗ ಇದನ್ನು ರಿಲೀಸ್ ಮಾಡಬೇಕು ಅಂತ ತುಂಬ ಕಷ್ಟಪಟ್ಟೆ. ಆದರೆ ಹಲವಾರು ಕಾರಣಗಳಿಂದ ನನಗೆ ಸಿನಿಮಾನ ಬೇಗ ರಿಲೀಸ್ ಮಾಡಲಿಕ್ಕಾಗಲಿಲ್ಲ.
ಟೇಕ್ವಾಂಡೋ ಈ ಕಲೆನನ್ನೇ ನಿಮಗೆ ಮಗಳಿಗೆ ಕಲಿಸ್ಬೇಕು ಅಂತ ಅನಿಸಿದ್ ಯಾಕೆ? ಮಗಳ ಇಂಟ್ರೆಸ್ಟ್ ಹೇಗಿತ್ತು?
ಟೈಕೊಂಡೋ ಅನ್ನೋದು ಒಂದು ಸಮರ ಕಲೆ. ಇದನ್ನು ನಮ್ಮನ್ನು ನಾವು ರಕ್ಷಿಸ್ಕೊಳ್ಳಿಕ್ಕೆ ಅಂತ ಕಲ್ತ್ಕೊಳ್ಳೋ ಒಂದು ವಿದ್ಯೆ ಇದು. ಹೆಣ್ಮಕ್ಳು ಕಲ್ತ್ಕೋಬೋದು, ಗಂಡು ಮಕ್ಕಳು ಕಲ್ತ್ಕೋಬೋದು. ಆದರೆ ಈಗಿನ ಕಾಲದಲ್ಲಿ ಹೆಣ್ಮಕ್ಳಿಗೆ ಇದು ತುಂಬ ಅವಶ್ಯಕತೆ ಇದೆ. ಹೊರಗಡೆ ಹೋದಾಗ ಹೆಣ್ಮಕ್ಳು ಈಗೆಲ್ಲರೂ ಎಲ್ಲರೂ ಓದ್ತಾರೆ. ನಮ್ಮ ಕಾಲದಲ್ಲೆಲ್ಲ ಹೀಗೆಲ್ಲ ಹೆಣ್ಮಕ್ಳು ಜಾಸ್ತಿ ಓದ್ತಾ ಇರಲಿಲ್ಲ. ಆದರೆ ಈಗ ಎಲ್ಲರೂ ಜಾಸ್ತಿ ಹೈಯರ್ ಎಜುಕೇಷನ್ ಮಾಡ್ತಾರೆ, ಕೆಲಸಕ್ಕಂತ ಹೊರಗಡೆ ಊರುಗಳಿಗೆಲ್ಲ ಹೋಗ್ತಾರೆ, ಎಜುಕೇಷನ್ಗೆ ಹೋಗ್ತಾರೆ, ಸಂಜೆ ಡ್ಯೂಟಿ ಮಾಡ್ತಾರೆ, ಬರಬೇಕಾದ್ರೆ ಒಬ್ಬರೇ ಇರ್ತಾರೆ, ಲೇಟ್ ನೈಟ್ಸ್ ಶಿಫ್ಟ್ಸ್ ಇರುತ್ತೆ. ಇದಕ್ಕೆಲ್ಲ ಅವ್ರು ಲೇಟಾಗಿ ಒಬ್ಬರೇ ಓಡಾಡಬೇಕಾದ್ರೆ ಅವರನ್ನು ಅವರು ತಮ್ಮನ್ನು ರಕ್ಷಿಸ್ಕೊಳ್ಳಿಕ್ಕೆ ಈ ವಿದ್ಯೆ ತುಂಬ ಇಂಪಾರ್ಟೆಂಟ್ ಅಂತ ನನ್ನ ಅಭಿಪ್ರಾಯ. ಸ್ಪರ್ಶ, ನೀನು ಇಷ್ಟಪಟ್ಟು ಕಲ್ತೀಯಾ ಅಥವಾ ನನ್ನ ಫೋರ್ಸಿಗೆ ಹೋಗ್ತಾ ಇದೆಯಾ?
ನಾನು ಇಷ್ಟಪಟ್ಟೆ ಕಲ್ತಿದ್ದು.
ಏನು ಇಷ್ಟ ನಿನ್ಗೆ ಅದರಲ್ಲಿ?
ಸರ್ ನಂಗೆ ಚೆನ್ನಾಗಿ ಹೇಳ್ಕೊಡ್ತಾರೆ.
ರವಿ ಸರ್ ತುಂಬ ಸ್ಟ್ರಿಕ್ಟ್ ಅಲ್ಲ? ಸ್ಟ್ರಿಕ್ಟಾಗೇ ಇರಬೇಕು, ಇಲ್ಲ ಅಂದರೆ ಯಾವ ವಿದ್ಯೆನೂ ಕಲ್ತ್ಕೊಳ್ಳೋಕ್ಕಾಗಲ್ಲ. ಡೆಡಿಕೇಶನ್ ಇರಬೇಕು, ಹಾರ್ಡ್ ವರ್ಕ್ ಇರಬೇಕು, ಆವಾಗಲೇ ನಾವು ಏನಾದರೂ ಸಾಧಿಸ್ಲಿಕ್ಕಾಗೋದು.
TAEKWONDO ಅಂದರೆ ಒಂದು ಕೊರಿಯನ್ ಮಾರ್ಷಲ್ ಆರ್ಟು. ಅದರಲ್ಲಿ 9 ಬೆಲ್ಟ್ಸ್ ಇರುತ್ತೆ. ಆಮೇಲೆ ಬ್ಲ್ಯಾಕ್ ಆದಮೇಲೆ ಇನ್ನು 8 ಬೆಲ್ಟ್ಸ್ ಇರುತ್ತೆ. ನಾನು ಅದರಲ್ಲಿ ಡ್ಯಾನ್ 1 ಮುಗಿಸಿದ್ದೀನಿ. ಇವಾಗ ಡ್ಯಾನ್ 2 ಎಕ್ಸಾಮ್ ಕೊಡಬೇಕು. ಆಮೇಲೆ ನಾನು 10 ನ್ಯಾಷನಲ್ ಲೆವೆಲ್ ಹೋಗಿದ್ದೀನಿ ಟೂರ್ನಮೆಂಟ್ಸು. ಆಮೇಲೆ 5 state levels, international state level 5 ಸತಿ ಹೋಗ್ಬಿಟ್ಟು ಬಂದಿದ್ದೀನಿ. ನಮ್ಮ ರವಿ ಸರ್ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಇದು TAEKWONDO ಅಂದರೆ ಸೆಲ್ಫ್ ಡಿಫೆನ್ಸ್ ಬಗ್ಗೆ. ಇದು ಪುಮ್ಸೆ ಮತ್ತು ಫೈಟಿಂಗು, ಫೈಟಿಂಗ್ ಇಂಪಾರ್ಟೆಂಟು, ಪುಮ್ಸೆ ಕೂಡ.
ಸಿನಿಮಾದಲ್ಲೂ ಕೂಡ ಇದೇ ಸ್ಟೋರಿ ಇರುತ್ತಾ ಹೇಗೆ?
ಇಲ್ಲ, ನನ್ನ ಮಗಳ ಕತೆ ಅದಕ್ಕೂ ಇದಕ್ಕೂ ನೋವೇ ರಿಲೇಟೆಡ್. ಈ ಸಿನಿಮಾದಲ್ಲಿ ಒಂದು ಬಡ ಹುಡುಗಿ ಕತೆನ ನಾನು ತೋರಿಸಿದ್ದೀನಿ. ಒಂದು ಬಡ ಹುಡುಗಿ ತಾನು ಒಂದು ಒಳ್ಳೆ ಸ್ಕೂಲಲ್ಲಿ ಓದಬೇಕು ಅನ್ನೋ ಆಸೆಯಿಂದ ಸೇರ್ಕೋತಾಳೆ. ಅಲ್ಲಿ ನಡೆಯುವ ಕೆಲವು ಅಹಿತಕರ ಘಟನೆಗಳು ಅವಳ ಮನಸ್ಸಿನ ಮೇಲೆ ತುಂಬ ಪರಿಣಾಮ ಬೀಳುತ್ತೆ. ಆದರೆ ಅವಳು ಅದನ್ನು ಎಲ್ಲೂ ಹೇಳ್ಕೊಳ್ಳಲ್ಲ. ಅವಳ ಫ್ರೆಂಡ್ ಹೇಳ್ತಾಳೆ, ಇದನ್ನೆಲ್ಲ ನಿಮ್ಮ ಅಪ್ಪ ಅಮ್ಮಗೆ ಹೇಳು, ಟೀಚರ್ಗೆ ಹೇಳು ಅಂತ. ಆದರೆ ಆ ಹುಡುಗಿ ಹಾಗೆ ಮಾಡಲ್ಲ. ಇದನ್ನು ನಾನೇ ಸಾಧಿಸ್ತೀನಿ, ನಾನೇ ಇದನ್ನು ಫೇಸ್ ಮಾಡ್ತೀನಿ ಅನ್ನೋ ಒಂದು ಗಟ್ಟಿ ಒಂದು ಮನಸ್ಸು ಮಾಡಿಕೊಂಡು ಅವಳೇ ಅದನ್ನು ಏನೇ ಪ್ರಾಬ್ಲಮ್ ಬಂದರೂ ನಾನೇ ಸಾರ್ಟ್ ಔಟ್ ಮಾಡ್ತೀನಿ, ಈ ಥರದಿಂದ ಅವಳು ಅದನ್ನು ಪರಿಸ್ಥಿತಿಗಳನ್ನು ಹ್ಯಾಂಡ್ಲ್ ಮಾಡ್ತಾಳೆ. ಇದನ್ನು ನಾನು ಏನು ಸಮಾಜಕ್ಕೆ ತೋರ್ಸೋಕ್ಕೆ ಇದನ್ನು ಸಿನಿಮಾ ಮಾಡಿದ್ದೀನಿ. ನನ್ನ ಮಗಳು ಮಾರ್ಷಲ್ ಆರ್ಟ್ನ ನಾನು ಅವಳಿಗೆ ಫಸ್ಟು ಹೋಗಿ ಕ್ಲಾಸಿಗೆ ಸೇರಿಸ್ಬೇಕಾದ್ರೆ ಸರ್ ಒಂದು ಮಾತು ಹೇಳಿದ್ರು, ಮೇಡಮ್ ಮಾರ್ಷಲ್ ಆರ್ಟ್ಸ್ ಅಂದರೆ ಡಾನ್ಸ್ ಕ್ಲಾಸಿಗೆ ಬಂದಂಗಲ್ಲ, 6 ತಿಂಗಳು ಬರೋದು, 3 ತಿಂಗಳು ಬಿಡೋದು, ಈ ಥರ ಮಾಡಬಾರ್ದು, ಅದರದ್ದೇ ಆದ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ ಮೇಡಮ್. ಇದು ಕಂಟಿನ್ಯೂಟಿ 9 ಬೆಲ್ಟ್ಸ್ ಮಾಡಬೇಕು, 9 ಬೆಲ್ಟ್ಸ್ ಎಕ್ಸಾಮ್ಸ್ ಕೊಡಬೇಕು. ಆ ಥರ ನೀವು ಮಗಳಿಗೆ ನೀವು ಕಂಟಿನ್ಯೂ ಮಾಡಿಸೋದಿದ್ರೆ ಮಾತ್ರ ತಂದು ಸೇರಿಸಿ, ಇಲ್ಲ ಅಂದರೆ ಬೇಡ ಮೇಡಮ್, ಇದು ಅವಳಿನ್ನೂ ಚಿಕ್ಕವಳು ಅಂದರು. ನಾನು ಯೋಚನೆ ಮಾಡಿದೆ, ಇಲ್ಲ ಸರ್, ನಾನು ಸೇರಿಸಿದ ಮೇಲೆ ನಾನು ಎಲ್ಲೂ ಮಿಸ್ ಮಾಡಲ್ಲ, ನಾನು ಅವಳನ್ನ ಆ ಕೋರ್ಸ್ನ ನಾನು ಕಂಪ್ಲೀಟ್ ಮಾಡಿಸೇ ಮಾಡಿಸ್ತೀನಿ, ಅವಳನ್ನ ಬ್ಲ್ಯಾಕ್ ಬೆಲ್ಟ್ ಮಾಡಿಸ್ಬೇಕು ಅನ್ನೋದು ನನಗೆ ತುಂಬ ಆಸೆ ಇದೆ ಅಂತ ನಾನು ಹೇಳಿದೆ. ಹಾಗೆ ನಾನು ಅವಳದು 9 ಬೆಲ್ಟ್ಸು ಅವಳು ಎಕ್ಸಾಮ್ ಕೊಟ್ಟು ಪಾಸ್ ಮಾಡಿ ಅವಳು ಬ್ಲ್ಯಾಕ್ ಬೆಲ್ಟ್ ತೊಗೊಂಡಿದ್ದಾಳೆ. ನನಗೆ ತುಂಬ ಹೆಮ್ಮೆ ಇದೆ ನನ್ನ ಮಗಳ ಬಗ್ಗೆ, ಅವಳು ಮಾರ್ಷಲ್ ಆರ್ಟ್ಸಲ್ಲಿ ಬ್ಲ್ಯಾಕ್ ಬೆಲ್ಟ್ ಮಾಡಿದ್ದಾಳೆ ಅಂತ. ಇದಿಷ್ಟೇ ಅಲ್ಲ ನನ್ನ ಮಗಳ ಸ್ಪೆಷಾಲಿಟಿ, ಅವಳು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಳೆ. ದುಬೈನಲ್ಲಿ ಅವಳು ಕನ್ನಡ ರಾಜ್ಯೋತ್ಸವ ಪ್ರೋಗ್ರಾಮ್ನಲ್ಲಿ ಪರ್ಫಾರ್ಮ್ ಮಾಡಿ ಸೈ ಅನ್ನಿಸ್ಕೊಂಡಿದ್ದಾಳೆ. ಆವಾಗ ಅವಳಿಗಷ್ಟೇ ಬರೀ 8 ಇಯರ್ಸ್ ಮಾತ್ರ ಅವಳಿಗೆ, ಕರೋನಾ ಟೈಮ್ ಇತ್ತು, ಆದ್ರೂ ಅವಳು ಸೆಲೆಕ್ಟ್ ಆಗಿದ್ದಾಳೆ ಡ್ಯಾನ್ಸ್ ಮಾಡಲಿಕ್ಕಂತ. ಇಂಟರ್ನ್ಯಾಷನಲ್ ಲೆವೆಲಲ್ಲಿ ನನ್ನ ಮಗಳು ಹೋಗ್ತಾ ಇದ್ದಾಳೆ ಅಂದರೆ ನಾನು ಅವಳಿಗೆ ಸಪೋರ್ಟ್ ಮಾಡಿ ನಾವು ಕರ್ಕೊಂಡು ಹೋಗಿದ್ವಿ ದುಬೈನಲ್ಲಿ. ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ಲು. ಅಲ್ಲೆಲ್ಲರೂ ಅವಳ ಬಗ್ಗೆ ಪೇಪರಲ್ಲೂ ಸಹ ಬರೆದ್ರು. ನಂಗೆ ಅದು ತುಂಬ ಇಷ್ಟ ಅವಳಲ್ಲಿ ಡ್ಯಾನ್ಸ್ ಮಾಡಿದ್ದೆಲ್ಲ. ನನ್ನ ಮಗಳು ಡ್ಯಾನ್ಸಲ್ಲೂ ಇದ್ದಾಳೆ ಅಂತ ತುಂಬ ಖುಷಿ ಇದೆ.
ನಾನು ಚಿಕ್ಕ ವಯಸ್ಸಿದ್ದಾಗ ಅಪ್ಪು ಸರ್ದು ಡ್ಯಾನ್ಸ್ ನೋಡ್ತಾ ನೋಡ್ತಾ ನನ್ನ ಅಮ್ಮ ನೋಡಿದ್ರು ನಾನು ಡ್ಯಾನ್ಸ್ ಹೆಂಗೆ ಮಾಡ್ತೀನಂತ. ಅವರು ನಂಗೆ ಡ್ಯಾನ್ಸ್ ಕ್ಲಾಸ್ಗೂ ಸೇರಿಸಿದ್ರು.
ನನಗೆ ಯಶ್ ಸರ್ ಮೂವೀಸ್ನು ನಂಗೆ ಇಷ್ಟ. ಅವರು ಮೂವಿ ಟಾಕ್ಸಿಕ್ ಲೇಡಿ ಡೈರೆಕ್ಷನ್ ಮಾಡ್ತಾರೋರು. ಆ ಮೂವಿದಲ್ಲಿ ನನಗೆ ಯಶ್ ಸರ್ಗೆ ಟೈಕೊಂಡು ಹೇಳ್ಕೊಡಕ್ಕೆ ನಂಗೆ ತುಂಬ ಇಷ್ಟ.
TAEKWONDO GIRL ಹೆಸರೇ ಹೇಳೋ ಹಾಗೆ ಒಂದು ವಿಶೇಷವಾದ ಅಪರೂಪದ ಮಾರ್ಷಲ್ ಆರ್ಟ್ಸ್ ಸಾಧನೆಯ ಕಥೆಯೇ TAEKWONDO GIRL. ಇದರಲ್ಲಿ ಈ ಚಿತ್ರದಲ್ಲಿ ಕಥಾನಾಯಕಿ ಋತು ಸ್ಪರ್ಶ, ಅವಳ ಸಾಧನೆಯ ಕಥೆಯೇ TAEKWONDO GIRL. ಅವಾಗ ನಾನು ಅವ್ರನ್ನ ಕೇಳಿದ್ದು ಡ್ಯಾನ್ಸ್ ಬಗ್ಗೆ. ನನ್ನ ಮಗಳು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಳೆ, ಒಂದು ಡ್ಯಾನ್ಸ್ ಬಗ್ಗೆ ಮೂವಿ ಮಾಡೋಣ ಅಂತ. ಅವರು ಒಂದಿನ ನನ್ನ ಜೊತೆ ಮಾತಾಡಿದ್ರು, ಮತ್ತೆ 2 ದಿನ ಆದಮೇಲೆ ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ ಅಂತ ಅಂದರು. 2 ದಿನ 3 ದಿನ ಆದಮೇಲೆ ಬಂದರು. ಬಂದುಬಿಟ್ಟು ನಾನು ಕರೆದು ಮಾತಾಡಿದಾಗ ಹೇಳಿದ್ರು, ಮೇಡಮ್ ಡ್ಯಾನ್ಸ್ ಬಗ್ಗೆ ಎಲ್ಲರೂ ಮಾಡಿದ್ದಾರೆ, ನಿಮ್ಮ ಮಗಳಿಗೆ ಇನ್ನೊಂದು ವಿಶೇಷವಾದ ಕಲೆ ಕಲಿಸಿದ್ದೀರಾ, ಅದು ಟೈಕೊಂಡೋ, ಅದ್ರ ಬಗ್ಗೆ ಏನಾದರೂ ಮಾಡೋಣ, ಇಂಡಿಯಾದಲ್ಲಿ ಯಾರೂ ಮಾಡಿಲ್ಲ ಇನ್ನೂ, ಈ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ನಾವು ಇದನ್ನು ಲಾಂಚ್ ಮಾಡೋಣ, ನಾವು ಇದ್ರ ಬಗ್ಗೆ ಕತೆ ಮಾಡಿಬಿಟ್ಟು ಸಿನಿಮಾ ಮಾಡೋಣ ಅಂತ ಅಂದರು. ನಾನು ಸ್ವಲ್ಪ ನನಗೆ ಬೇಜಾರಾಯಿತು, ನಾನೇ ಒಂದು ಹೇಳ್ತಾ ಇದ್ದೀನಿ, ಇವರೊಂದು ನನಗೆ ಹೇಳ್ತಾ ಇದ್ದಾರಲ್ವಾ ಅಂತ ಡಿಸ್ಟರ್ಬ್ ಆದೆ, ನಾನು ಡಿಸಪಾಯಿಂಟ್ ಆದೆ. ಅದಾದಮೇಲೆ ನಾನು ಯೋಚನೆ ಮಾಡಿದೆ, ಹೌದು ಇದ್ರ ಬಗ್ಗೆ ಯಾರೂ ಮಾಡಿಲ್ಲ, ಈ ಕತೆ ಮಾಡೋದ್ರಿಂದ ಹೆಣ್ಮಕ್ಳಿಗೆ ನಾನೊಂದು ಸಮಾಜಕ್ಕೆ ಒಂದು ಮೆಸೇಜ್ ಕೊಡ್ಬೋದು, ನಾನೊಂದು ತಾಯಿಯಾಗಿ, ಹೆಣ್ಮಗು ತಾಯಿಯಾಗಿ ವಿಶೇಷವಾಗಿ ಒಂದು ಹೆಣ್ಮಕ್ಳಿಗೆ ನನ್ನಿಂದ ಒಂದು ಸಮಾಜಕ್ಕೊಂದು ಉಡುಗೆ ಕೊಡ್ಬೋದು ಅಂತ ಹೇಳಿಬಿಟ್ಟು ಆಯಿತು ಸರ್ ನಾವು ಇದನ್ನು ಮಾಡೋಣ ಅಂತ ಅಂದ್ವಿ. ಅದಾದ ನಂತರ ರವೀಂದ್ರ ವಂಶಿಯವರು ನನ್ನ ಮಗಳಿಗೆ ಟೈಕೊಂಡೋ ಹೇಳ್ಕೊಟ್ಟಿರೋ ಮಾಸ್ಟರ್ ವಿಫಾ ರವಿ ಅವ್ರ ಜೊತೆ ಕೂತ್ಕೊಂಡು ನಾವು ಡಿಸ್ಕಷನ್ ಮಾಡಿ ಒಂದೆರಡು ದಿನ ಅದ್ರ ಬಗ್ಗೆ ಹೇಗೆ ಮಾಡ್ಬೋದು, ಏನು, ಎಷ್ಟು ಮಕ್ಕಳು ಬೇಕಾಗತ್ತೆ, ಇದೆಲ್ಲ ನಾವು ಡಿಸೈಡ್ ಮಾಡಿಬಿಟ್ಟು ನಮ್ಮ ಕಥೆನ ಈ ಚಿತ್ರಕಥೆಯಾಗಿ ನಿಮ್ಮ ಮುಂದೆ ತರ್ತಾ ಇದ್ದೀವಿ. ಶೂಟಿಂಗ್ ಬಗ್ಗೆ ಎಲ್ಲ ಪ್ಲ್ಯಾನ್ ಮಾಡಿದಾಗ ಕತೆಗೆ ಯಾರ್ಯಾರು ಬೇಕು, ಯಾವ ಕ್ಯಾರೆಕ್ಟರ್ಸ್ ಬೇಕು, ಮತ್ತು ಮಕ್ಕಳು ಎಷ್ಟು ಬೇಕು ಅಂತ ಎಲ್ಲ ನಾವು ಡಿಸೈಡ್ ಮಾಡಿದಾಗ ಕತೆಗೆ ನಮಗೆ ಸ್ಕೂಲ್ ಬೇಕಿತ್ತು ಮೇನು. ಆಮೇಲೆ ಟೈಕೊಂಡೋ ಹೇಳ್ಕೊಡೋ ಹೊರಗಡೆ ಒಬ್ಬರು ಮಾಸ್ಟ್ರು ಮತ್ತು ಸ್ಕೂಲಲ್ಲೊಬ್ಬರು ಮಾಸ್ಟ್ರು. ಸೊ ಈ ಕತೆಯಲ್ಲಿ ಸ್ಕೂಲ್ ಮಾಸ್ಟ್ರಾಗಿ ನಮ್ಮ ವಿಫಾ ರವಿ ಸರ್, ನನ್ನ ಮಗಳ ಗುರುಗಳು, ಟೈಕೊಂಡೋ ಹೇಳ್ಕೊಟ್ಟಿರೋ ಅವರು ಇದರಲ್ಲಿ ಒಂದು ಪಾತ್ರ ನಿರ್ವಹಿಸಿದ್ದಾರೆ. ಹೊರಗಡೆ ಮಾಸ್ಟರ್ ಆಗಿ ನಮ್ಮ ಡೈರೆಕ್ಟ್ರೇ ಖುದ್ದಾಗಿ ಅದನ್ನು ಆ ಪಾತ್ರನ ನಿಭಾಯಿಸಿದ್ದಾರೆ. ಮತ್ತು ಮಕ್ಕಳು ಎಲ್ಲ ನನ್ನ ಮಗಳ ಫ್ರೆಂಡ್ಸು, ಟೈಕೊಂಡೋ ಫ್ರೆಂಡ್ಸು ಮತ್ತು ಸ್ಕೂಲ್ ಫ್ರೆಂಡ್ಸು. ನಾನೇ ಖುದ್ದಾಗಿ ಹೋಗಿ, ನನ್ನ ಮಗಳು ಆವಾಗ ಆರ್ಕಿಡ್ ಸ್ಕೂಲಲ್ಲಿ ಓದ್ತಾ ಇದ್ಲು, ಅವ್ರ ಹತ್ರ ನಾನು ಮ್ಯಾನೇಜ್ಮೆಂಟ್ ಹತ್ರ ಎಲ್ಲ ಮಾತಾಡಿ ಅವರಿಂದ ಪರ್ಮಿಷನ್ ತೊಗೊಂಡು ನಾನು ಆರ್ಕಿಡ್ ಸ್ಕೂಲಲ್ಲಿ ಕ್ಲಾಸ್ ರೂಮ್ಸ್ನೆಲ್ಲ ಶೂಟ್ ಮಾಡಿದ್ದೀವಿ. ಹೊರಗಡೆದೆಲ್ಲ ರಾಜಾಜಿನಗರದ ನವರಂಗ್ ಥಿಯೇಟರ್ ಅಕ್ಕಪಕ್ಕದಲ್ಲಿ ಒಂದು ಪಾರ್ಕಲ್ಲಿ ಮತ್ತು ಒಂದು ದೇವಸ್ಥಾನದಲ್ಲಿ ರೋಡ್ ಮೇಲೆ ಇದನ್ನೆಲ್ಲ ಶೂಟ್ ಮಾಡಿದ್ದೀವಿ. ಇದಕ್ಕೆಲ್ಲ ಬೇಕಾಗಿರೋದೆಲ್ಲ ಪರ್ಮಿಷನ್ಸ್ಗಳನ್ನು ನಾನೇ ಖುದ್ದಾಗಿ ಓಡಾಡಿ ನಮ್ಮ ನಿರ್ದೇಶಕರಿಗೆ ನಾನು ಆ ಪರವಾನಗಿ ತಂದು ಕೊಟ್ಟಿದ್ದೀನಿ.
ಶೂಟಿಂಗ್ ಮಾಡ್ತಾ ಮಾಡ್ತಾ ಅದರಲ್ಲಿ ನಾನು ತುಂಬ ಇನ್ವಾಲ್ವ್ ಆಗಿಬಿಟ್ಟೆ. ನಾನು ಒಂದು ನಿರ್ಮಾಪಕಿ ಅನ್ನೋದೇ ಮರ್ತುಬಿಟ್ಟು ಮಕ್ಕಳ ಜೊತೆ ನಾನು ಮಗುವಾಗಿ ನಾನು ಒಂದು ಪಾತ್ರನ ನಿಭಾಯಿಸಿದ್ದೀನಿ, ನಾನು ಒಂದು ಟೀಚರ್ ಪಾತ್ರ ನಿಭಾಯಿಸಿದ್ದೀನಿ. ಅದು ಆದರೆ ನನ್ನ ಮಗಳಿಗೆ ನಾನು ಹೆಲ್ಪ್ ಮಾಡೋ ಟೀಚರಲ್ಲ, ನನ್ನ ಮಗಳಿಗೆ ಎಗೇನ್ಸ್ಟ್ ಆಗಿರೋ ಟೀಚರ್, ತುಂಬ ಸ್ಟ್ರಿಕ್ಟ್ ಆಗಿರೋ ಟೀಚರಾಗಿ ನಾನು ಈ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದೀನಿ. ಇದಾದಮೇಲೆ ಒಂದು ಹಂತಕ್ಕೆ ನಮ್ಮದೆಲ್ಲ ಶೂಟಿಂಗ್ ಎಲ್ಲ ಮುಗ್ದೋಯ್ತು. ಶೂಟಿಂಗ್ ಎಲ್ಲ ಮುಗಿದು ಪೋಸ್ಟ್ ಪ್ರೊಡಕ್ಷನ್ ನಡೀತಾ ಇತ್ತು. ಆಗ ಎಲ್ಲರೂ ನನಗೆ ಫೋನ್ ಮಾಡಿ, ನನ್ನ ಫ್ರೆಂಡ್ಸು, ನನ್ನ ಮಗಳ ಫ್ರೆಂಡ್ಸು, ತಾಯಂದರು, ಶೂಟಿಂಗಲ್ಲಿ ನಿಮ್ಮ ಸಿನಿಮಾದಲ್ಲಿ ಎಷ್ಟು ಹಾಡುಗಳಿದೆ ಅಂತ ಕೇಳಿದ್ರು. ನಾನು ಇಲ್ಲ, ನಮ್ಮ ಸಿನಿಮಾದಲ್ಲಿ ಹಾಡೇ ಶೂಟ್ ಮಾಡಿಲ್ಲ ಅಂತ ಅಂದೆ. ಆವಾಗ ಎಲ್ಲರೂ ಬೇಜಾರು ಮಾಡ್ಕೊಂಡ್ರು. ನಿಮ್ಮ ಮಗಳು ಇಂಟರ್ನ್ಯಾಷನಲ್ ಡ್ಯಾನ್ಸರು, ದುಬೈನಲ್ಲೆಲ್ಲ ಪರ್ಫಾರ್ಮ್ ಮಾಡಿದ್ದಾಳೆ, ಸೂಪರ್ ಡ್ಯಾನ್ಸ್ ಮಾಡ್ತಾಳೆ, ಯಾಕೆ ನೀವು ಅವಳನ್ನ ಒಂದು ಡ್ಯಾನ್ಸ್ ಮಾಡಿಸ್ಬಾರ್ದು ಅಂತ ತುಂಬ ಡಿಮ್ಯಾಂಡ್ ಮಾಡೋಕ್ಕೆ ಶುರು ಮಾಡಿದ್ರು. ಬೆಳಗ್ಗೆ ಸಂಜೆ ಎಲ್ಲರೂ ಫೋನ್ ಮಾಡಿ ನನ್ನ ಕೇಳೋಕ್ಕೆ ಶುರು ಮಾಡಿದ್ರು. ಆವಾಗ ನಾನು ಡೈರೆಕ್ಟರ್ ಹತ್ರ ಮಾತಾಡಿದೆ, ಇಲ್ಲ ನಂಗೊಂದು ಸಾಂಗ್ ಬೇಕು ಅಂತ. ಅವ್ರು ಕೇಳೋಕ್ಕೆ ರೆಡಿ ಇರಲಿಲ್ಲ. ಇಲ್ಲ ಮೇಡಮ್, ಈ ಕತೆಗೆ ಆ ಡ್ಯಾನ್ಸ್ ಬೇಡ ನಮಗೆ ಅಂತ ತುಂಬ ಹೇಳಿದ್ರು. ಸೊ ಆದರೆ ನನಗೆ ತುಂಬ ಬೇಜಾರಾಯಿತು. ನಾನು ಮತ್ತೆ ತ್ಯಾಗರಾಜ್ ಅಂತ ಮ್ಯೂಸಿಕ್ ಡೈರೆಕ್ಟ್ರು ಅವ್ರ ಹತ್ರ ಹೋಗಿ ಮಾತಾಡಿ ನಾನು ಒಂದು ಸೂಪರ್ ಆಗಿರೋ ಡ್ಯಾನ್ಸ್ ಬೇಬಿ ಡ್ಯಾನ್ಸ್ ಅನ್ನೋ ಸಾಂಗ್ನ ನಾನು ರೆಡಿ ಮಾಡಿಸಿ ಹೊರಗಡೆ ಶೂಟ್ ಮಾಡಿ ಮತ್ತೆ ತೊಗೊಂಡು ಬಂದು ಡೈರೆಕ್ಟರ್ ಹತ್ರ ಹೇಳಿದೆ, ಸರ್ ಇದನ್ನು ಎಲ್ಲಾದರೂ ನೀವು ಅಳವಡಿಸಲೇಬೇಕು ನಮ್ಮ ಸಿನಿಮಾದಲ್ಲಿ. ಬಟ್ ಅವ್ರು ಕೇಳಲಿಲ್ಲ. ಇಲ್ಲ ಮೇಡಮ್, ಕತೆಗೂ ಅದಕ್ಕೂ ಹೊಂದಲ್ಲ, ಇದನ್ನು ಬೇಕಾದರೆ ನೀವು ಪ್ರಮೋಷನಲ್ ಸಾಂಗಾಗಿ ಯೂಸ್ ಮಾಡ್ಕೊಳ್ಳಿ ಅಂತ. ಅಲ್ಲೂ ನಾನು ಕಾಂಪ್ರಮೈಸ್ ಮಾಡ್ಕೊಂಡಿಲ್ಲ. ಅದಾದಮೇಲೆ ಮತ್ತೆ ನಾನು ತ್ಯಾಗರಾಜ್ ಹತ್ರ ನಾನು ಮತ್ತೆ ಭೇಟಿ ಮಾಡಿ ಅವರು ಪ್ರಮೋಷನಲ್ ಸಾಂಗ್ ಅಂತ ಹೇಳಿಬಿಟ್ಟು ಇದನ್ನು ಸೈಡ್ಗೆ ಹಾಕ್ಬಿಟ್ರು, ಅದನ್ನು ಲಾಸ್ಟಿಗೆ ಹಾಕ್ತಾರಂತೆ. ಅಟ್ಲೀಸ್ಟ್ ನೀವು ನನಗೆ ಟೈಟಲ್ ಟ್ರ್ಯಾಕ್ ಆದರೂ TAEKWONDO GIRL ಅಂತ ಒಂದು ಸಾಂಗ್ ಮಾಡಿಕೊಟ್ರು. ಆ ಸಾಂಗು ಈ ಚಿತ್ರದ ಒಂದು ಜೀವಾಳ, ಅದು ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ನನ್ನ ಮಗಳು ಟೂರ್ನಮೆಂಟ್ ಹೋಗಬೇಕಾದ್ರೆ, ಅಂದರೆ ಈ ಚಿತ್ರದ ಕಥಾನಾಯಕಿ ಋತು ಸ್ಪರ್ಶ ಟೂರ್ನಮೆಂಟ್ಗೆ ಹೆಂಗೆ ರೆಡಿ ಆಗ್ತಾಳೆ ಅನ್ನೋದನ್ನು ತುಂಬ ಸ್ಪೆಷಲಾಗಿ ತೋರಿಸಿದ್ದೀವಿ. ಅದು ತುಂಬ ಇನ್ಸ್ಪಿರೇಷನಲ್ ಆಗಿ ಎಲ್ಲ ಮಕ್ಕಳಿಗೂ ಒಂದು ಮಾದರಿ ಆಗುತ್ತೆ ಅಂತ ನನ್ನ ಅನಿಸಿಕೆ. ಕರ್ನಾಟಕದ ಜನತೆಯಲ್ಲಿ ಕೇಳ್ಕೊಳ್ಳೋದೇನೆಂದರೆ, ಇದೇ ಆಗಸ್ಟ್ 30ರಂದು ನನ್ನ ಋತು ಸ್ಪರ್ಶ ನಿಮ್ಮ ಮನೆ ಮಗಳಾಗಿ, ಟೈಕೊಂಡೋ ಗರ್ಲಾಗಿ ನಿಮ್ಮ ಹತ್ತಿರದ ಚಿತ್ರಮಂದಿರಕ್ಕೆ ಬರ್ತಾ ಇದ್ದಾಳೆ. ಅವಳನ್ನು ಪ್ರೋತ್ಸಾಹಿಸಿ, ಸಪೋರ್ಟ್ ಮಾಡಿ, ಬೆಳೆಸಿ, ಅವಳನ್ನ ಈ ನಮ್ಮ ಸಿನಿಮಾನ ಗೆಲ್ಲಿಸಬೇಕು ಅಂತ ತಮ್ಮಲ್ಲಿ ಕೇಳ್ಕೊತೀನಿ. ಧನ್ಯವಾದಗಳು.
ಎಲ್ಲರೂ ಈ ಮಗುಗೆ ಸಪೋರ್ಟ್ ಮಾಡಿ, ನಿಮ್ಮ ಆಶೀರ್ವಾದ ಕೊಡಿ. ಇವರು ಒಳ್ಳೆ ಆರ್ಟಿಸ್ಟ್ ಆಗಲಿ, ಇವರು ಸಿನಿಮಾ ಎಲ್ಲರೂ ನೋಡಲಿ ಅಂತ ನಾನು ಹಾರೈಸ್ತೀನಿ. Thank you so much.
Digital ಬರೋಕ್ಕೆ ಮುಂಚೆ ಎಲ್ಲ ಸಿನಿಮಾನೂ ಈ ನೆಗೆಟಿವಲ್ಲಿ ಆಗ್ತಾಯಿತ್ತು. ಸಿನಿಮಾ ಅಂದ್ರೇ ನೆಗೆಟಿವ್ ಅನ್ನೋ ಕಾಲ ಇತ್ತು. ಈಗ ಕಾಲ ಬದಲಾಗಿದೆ, ನೆಗೆಟಿವಿಂದ ಡಿಜಿಟಲ್ ಆಗಿದೆ, ನೆಗೆಟಿವ್ ನ್ಯೂಸಿಂದ ಪಾಸಿಟಿವ್ ನ್ಯೂಸ್ಗೆ ಬದಲಾಗಿದೆ. ಅದೇ Positive Picture YouTube channel ನೋಡಿ, ಸಬ್ಸ್ಕ್ರೈಬ್ ಮಾಡಿ.